ಇನ್ನೇನ್ರಪ್ಪ, ಎಲ್ರದು ಊಟ ಆಯ್ತಲ್ವಾ? ಇವಾಗ ಯಾರಿಗೂ ಮನಸ್ತಾಪಗಳು ಇಲ್ದೇನೆ, ಕೋಪ ತಾಪಗಳು ಇಲ್ದೇನೆ ನೆಮ್ಮದಿಗಿದ್ದೀರಾ ಅಂತ ಮಾತಾಡ್ತಿದ್ದೀನಿ ನೋಡ್ರಿ ಬೀಗ್ರೆ. ಬೀಗ್ರೂಟನ ಇಲ್ಲೇ ಮಾಡ್ಸೋಣ ಹೇಳು, ಇನ್ನೇನು ಮಾಡೋಕ್ಕಾಗತ್ತೆ? ಇದನ್ನು ನಿಮ್ಮನೇನೆ, ಅದನ್ನು ನಿಮ್ಮನೇನೆ. ಈಗ ನೆಂಟ್ರು ಪಂಟ್ರೆಲ್ಲ ನಮ್ಮನೇಲೇ ಇರೋದ್ರಿಂದ ಸುಮ್ಮನೆ ಅಲ್ಲಿ ಏಂತ ಹೋಗಿ ಮಾಡೋದು, ಇಲ್ಲಿಂದನೇ ಸುಸ್ತಾಗಿರ್ತೀರಿ. ಇಲ್ಲಿ ಇನ್ನೇನು ಬೀಗ್ರೂಟಕ್ಕೆ ನಮ್ಗೆ ಏನೇನು ಬೇಕು ಏನೇನು ಬೇಡ ಅಂತ ಎಲ್ಲ ತಿಳ್ಕೊಂಡು ಮಾಮೂಲಿ ನೀವು ಹೇಳ್ಬಿಡಿ ಒಂದು ಮಾತಾ, ನಿಮ್ಮ ಕಡೆ ಹೆಂಗೆ ಮಾಡಿಸ್ತಿದ್ರು ಅಥವಾ ನಿಮ್ಮ ಮನೆಗೆ ಮಾಡ್ಸೋಣ ಅಂದರೆ ಹೇಳಿ, ನಿಮ್ಮೂರಲ್ಲೇ ಮಾಡಿಸ್ಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ಮಾಡಿಸ್ತೀನಿ. ಇಲ್ಲ ಅಂದರೆ ಇಲ್ಲೇ ಮಾಡ್ಕೊಳ್ಳಿ ಲಕ್ಷ್ಮಮ್ಮ ಅಂದರೆ ನಾನು ಮಾಡ್ತೀನಿ. ಎಲ್ಲಿ ನಿಮ್ಮ ಮಗ ಕಾಣಿಸ್ತಾ ಇಲ್ಲ ಮತ್ತು ನಿಮ್ಮ ಹೆಂಡತಿ ಕಾಣಿಸ್ತಾ ಇಲ್ಲ?
ಅಯ್ಯ, ಅವ್ವ ಮಕ್ಕಳದು ಹಂಗೆ ಬಿಡ್ರಿ, ಮೂಗಿನ ತುದಿ ಮೇಲೆ ಕೋಪ ಜಾಸ್ತಿ. ನನ್ನ ಸೊಸೆ ಏನು ಅಂದ್ಲು ಅಂದ್ಕೊಂಡು ಅಲ್ಲಿ ಈಚೆ ಕೂತ್ಕೊಂಡು ಏನೋ ಮಾತುಕತೆ ದೊಡ್ಡದಾಗೆ ಕೊಲೆ ಮಾಡೋರ್ಗಿಂತ ಡೀಲ್ ಡೀಲ್ ಮಾಡ್ತಾ ಇರ್ತಾರೆ. ಅವ್ರ ಬುದ್ಧಿ ನಿಮಗೆ ಗೊತ್ತಲ್ಲ. ಬೂಟ್ ಹಾಕ್ರಿ ನೀವು. ನಾನು, ನನ್ನ ತಂಗಿ ಮತ್ತು ತಿಪ್ಪೇಸ್ವಾಮಿ ಎಲ್ಲ ಇಲ್ಲೇ ಇದ್ದೀವರಲ್ಲ, ಇನ್ನೆಂತಕ್ಕೆ ಮತ್ತೆ ತಿಪ್ಪೇಸ್ವಾಮಿ ಬೀಗ್ರೂಟ ಮಾಡಿಸ್ಬೇಕು, ಇದು ಮಾಡಿಸ್ಬೇಕಿತ್ತು. ಅವನ ಕೈಲಂತೂ ಮಾಡ್ಸೋಕ್ಕಾಗಲ್ಲ ಪಾಪ. ನೀವೇ ಇವಾಗ ಅವನ ಮನೆಯವ್ರ ಥರ ಆರಾಮಾಗಿ ಮಾಡಿಸ್ಕೊಡಿ, ನಮಗೇನು ತೊಂದರೆ ಇಲ್ಲ. ಆ ಊರಲ್ಲೇ ಮಾಡಿಸ್ಬೇಕಾ ಬ್ಯಾಡ, ಹೆಂಗೋ ಅತ್ತಾಗೆ ಆ ಊರಲ್ಲಿ ನಾನೇ ನಿಂತ್ಕೊಂಡು ಮಾಡಿಸ್ತಿದ್ರೆ ಏನಪ್ಪ ಇದು, ಗಂಡು ಹುಡ್ಗ ಮಾಡ್ಸೋದು ಬಿಟ್ಬಿಟ್ಟು ಹೆಣ್ಣಿನ ಮನೆ ಕಡೆಯವ್ರೆ ಏನೇನೋ ಮಾಡ್ಕೊಂಡು ಹಿಂಗೆ ಮಾಡ್ತವ್ರಲ್ಲಪ್ಪ, ಮದುವೆನೂ ಇವರೇ ಮಾಡಿದ್ರು ಅನ್ನೋದು ತಿಪ್ಪಸ್ವಾಮಿಗೆ ಪಾಪ ಕೆಟ್ಟ ಹೆಸರು ಬ್ಯಾಡ. ಈಗ ನೀವು ಅವ್ರ ಅವ್ವನ ಸ್ಥಾನದಲ್ಲಿ ನಿಂತ್ಕೊಂಡು ಮಾಡಿಕೊಡಿ ಅಂತ ಹೇಳಿ.
ಒಳ್ಳೆ ಮಾತು ಹೇಳಿದ್ರಿ ನೀವು. ನಾವು ತಿಪ್ಪೇಸ್ವಾಮಿಗೆ ಅಕ್ಕ ತಂಗಿರ್ ಥರ ಇದ್ದೀವಿ. ಇದೇ ಮನೇಲೆ ಆಗ್ಲಿ ಬಿಡಿ, ಆರಾಮಾಗೆ ನಾವು ಎಲ್ಲ ಇಲ್ಲೇ ಇದ್ದೀವಿ. ಒಂದೇ ಸಲ ಎರಡೂ ಒಟ್ಟು ಎರಡು ಕಾರ್ಯಕ್ರಮನೂ ಒಟ್ಟಿಗೆ ಆರಾಮಾಗಿ ಮಾಡ್ಕೊಂಡು ಹೋದ್ರಾಯ್ತು. ಎಲ್ರೂ ಮನೆ ಅಳತೆಗೆ ಇಷ್ಟು ಜನ ಇದ್ದೀವಿ. ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಟ್ಬಿಡು ಲಕ್ಷ್ಮು, ತಲೆನೋವು ಬಿಸಿನೇ ಬೇಡ. ಮೊದಲೇ ನೀನೇ ಹೇಳ್ಬಿಡು ಏನೇನು ಕೆಲಸ ಅಂತ. ವಾವ್, ಚಿತ್ರಲೇಖ ಎಷ್ಟು ಒಳ್ಳೆಯವಳು. ಎಲ್ಲ ಒಳ್ಳೆ ಒಳ್ಳೆ ನಿರ್ಧಾರ ತಗೋತಾಳೆ. ಹೌದೌದು, ಚಿತ್ರಲೇಖ ಹೇಳ್ತಿರೋದು ಕರೆಕ್ಟು. ಎಲ್ರಿಗೂ ಕೆಲಸನ ಹಂಚ್ಬಿಡಿ, ನಾನು ಸಹ ಮತ್ತೆ ತಿಪ್ಪೇಸ್ವಾಮಿ ಸಹನು ಇಬ್ರು ಕೆಲಸ ಮಾಡ್ತೀವಿ. ಏನವ ಇವಳು ಬೆನ್ನಿಗೆತ್ತಿ ಬೇತಾಳ, ನಾನು ಒಳ್ಳೆಯವಳು ಪಳ್ಳೆಯವಳು ಅಂದ್ಕೊಂಡು ಏನೋ ನನ್ನ ಹತ್ರಕ್ಕೆ ಬಂದು ಅಪ್ಪಿತಪ್ಪಿ ನಮ್ಮ ಹಳೆ ವಿಚಾರ ಏನಾರ ಗೊತ್ತಾಯ್ತು ಅಂದರೆ ಅಷ್ಟೇ ಇವಳು ಕತೆ ನನ್ನ ಕತೆ. ಅಯ್ಯೋ ಯಾಕವ ಬೇಕು, ಇಬ್ಬರು ದೂರ ದೂರ ಇದ್ರೇನೇನು ನೆಮ್ಮದಿ ಅನ್ಸುತ್ತೆ. ಅಕಸ್ಮಾತ್ ನಿಂಗೇನಾದ್ರೂ ಹಳೆ ನೆನ್ಪು ಬಂತು ಅಂದರೆ ನನ್ನ ಕತೆ ಮುಗೀತು, ಇಲ್ಲ ನಿನ್ನ ಕತೆ ಮುಗೀತೈತೆ. ಇಬ್ಬರಲ್ಲಿ ಯಾರ್ದಾದ್ರು ಒಂದು ಕತೆ ಮುಗಿಲೇಬೇಕು, ಇಲ್ಲ ಅಂದರೆ ಮನಸ್ತಾಪದ ಮೇಲೆ ಅಷ್ಟೇ ಮುಗೀತು ಕತೆ. ಬ್ಯಾಡ ಬೇಡ, ಎಲ್ರಿಗೂ ಹೇಗೋ ಗಂಡು ಹೆಣ್ಣು ಮದುವೆ ಆದಮೇಲೆ ಆರಾಮಾಗಿ ಇರ್ತೀರೋ ಹಂಗಿದ್ಬಿಡಿ. ಮತ್ತೆ ಯಾವುದೇ ರೀತಿ ತೊಂದರೆ ತಾಪತ್ರೆಗಳು ಬೇಡ. ಸುಮ್ಮನೆ ಯಾಕೆ ನಾಮಕರಣಕ್ಕೆ ನಿಮ್ಮಿಬ್ರಿಗೆ ಕೆಲಸ ಕೊಟ್ಟೇ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ್ರಿ. ಕ್ಯಾರ್ಕೊಳಕ್ಕೂ ಪುರ್ಸತ್ತಿರ್ಬಾರ್ದು, ಹಂಗೆ ಕೆಲಸ ಕೊಟ್ಟೇ ಕೊಡ್ತೀನಿ. ನೀವು ಬೇಜಾರಾಗ್ತೀರಾ, ನೀವು ಸುಮ್ಮನೆ ಇರ್ತೀರಾ? ಆಹಾ, ಈ ಲಕ್ಷ್ಮಮ್ಮನ್ ತವೆ ಏನು ನಡೀಕಿಲ್ಲ, ಭರ್ಜರಿಯಾಗಿ ಮಾಡ್ಸೇ ಮಾಡಿಸ್ತೀನಿ. ಈಗ ಗಂಡು ಹೆಣ್ಣು ಆರಾಮಾಗಿ ಇರೋರಂತೆ. ಮಿಕ್ಕಿದವ್ರಿಗೆ ಏನೇನು ಕೆಲಸ ಕೊಡಬೇಕು ಅಂತ ನನಗೆ ಗೊತ್ತು, ನಾನು ಹೇಳ್ತೀನಿ. ಹೌದೌದು ಲಕ್ಷ್ಮಕ್ಕ, ಎಂಥದು ಅಂತ ಹೇಳ್ಬಿಡಿ. ನಾಳೆ ಬೇರೆ ಬೀಗ್ರೂಟ ಬೇರೆ ಇದೆ.
ನಾವು ಏನೇನೆಲ್ಲ ತರಬೇಕು, ಮಾರ್ಕೆಟಿಗೆ ಹೋಗಬೇಕು, ಮಾರ್ಕೆಟಿಂದ ಎಂತೆಂಥ ಸಾಮಾನು ತರಬೇಕು, ಅಬ್ಬಬ್ಬಾ ಇನ್ನೂ ಮಟನ್ನು, ಚಿಕನ್ನು, ಅದ್ರ ಕೆಲಸಗಳು, ತರಕಾರಿ ಕಟ್ ಮಾಡೋದು, ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿಗೆ, ಯಾವ್ದಾರ ಸ್ವೀಟ್ ಖಾರ ಮಾಡಿದ್ಮೇಲೆ ಒಂಥರ ಸ್ವೀಟ್ ಇರಲೇಬೇಕು. ಬಂದವರೆಲ್ಲ ಪಾಪ ತಾಂಬೂಲ ತಗೊಳ್ಳೋದಕ್ಕೆ ಅದೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ಹ್ಞೂ ಕಣೆ ಮಂಗಳೂರು ಮೀನು. ಅಡುಗೆಗೆ ನಾನು, ದುರ್ಗವ್ವ, ಮತ್ತು ಮಂಗಳೂರು ಮೀನು, ಮತ್ತು ನನ್ನ ದೊಡ್ಡ ಸೊಸೆ. ನನ್ನ ಚಿಕ್ಕ ಸೊಸೆ ಬೇಡ, ಮಗ ನೋಡ್ಕೋಬೇಕು. ಮತ್ತು ಎರಡೈಕ್ಳು ಜಾನು, ಪ್ರೀತಿ, ಅವರಿಬ್ಬರನ್ನು ಮೂರು ಜನನೂ ಅವಳು ನೋಡ್ಕೊಂಡೇ ನೋಡ್ಕೋತಾಳೆ. ಇನ್ನು ಮಿಕ್ಕಿದ್ದವರು, ಇನ್ನು ನಾವು ನಾಲ್ಕು ಜನ ಅಡುಗೆ ಕೆಲಸ ಮಾಡೋಣ ಹೇಳಿ. ಮತ್ತು ತರಕಾರಿ ಕೆಲಸ ಕಟ್ ಮಾಡೋದಕ್ಕೆ, ಅಲ್ಲಿ ಇಲ್ಲಿ ಒಡ್ಡಾಡೋಕ್ಕೆ ಯಾರು? ನಾನು ಇವನಲ್ವಾ, ನಾನು ಮಾಡ್ಕೊಡ್ತೀನಿ. ತರಕಾರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನೇನು ಇದಾವ ಎಲ್ಲ ನೀಟಾಗಿ ಅದನ್ನು ನೀಟಾಗಿ ತೊಳ್ಕೊಂಡು ಸ್ವಚ್ಛ ಮಾಡಿ ಎಲ್ಲ ಕಟ್ಟಿ ಕಟ್ ಕಟ್ ಮಾಡ್ಕೊಂಡು ಕಾಯಿ ಸರಿಯೋದು ಎಲ್ಲ ನಮ್ಮವ್ವನ ಚೆನ್ನಾಗಿ ಸರಿತಾಳೆ ಕಾಯಿನ. ಎಷ್ಟು ಹೋಳಿದ್ರು ಇಲ್ಲ ಅಂದ್ರೂ ಒಂದು ದಿನಕ್ಕೆ ಒಂದು 50 ತೆಂಗಿನಕಾಯಿ ಕಾಯಿ ಸುರಿತಾಳೆ ಕಣವ. ನೀನೇನು ತಲೆ ಕೆಡ್ಸ್ಕೊಬೇಡ. ಲೇ, ನಾನು ಇವ್ರ ಮನೇಲಿ ಜೀತದಾಳ್ ಮಾಡ್ಕೋಬೇಕೇನಿ, ಆರಾಮಾಗಿ ಬಂದ್ವಾ ತಿಂದ್ವಾ ಅಂತ ಜಬರ್ಸ್ತಾಗಿ ಕುತ್ಕೊಂಡು ಆರಾಮಾಗಿ ಹೋಗೋಣ ಅಂದ್ರೆ ತೆಂಗಿನಕಾಯಿ ಸರಿಯೋದು, ತರಕಾರಿ ಕಟ್ ಮಾಡೋದು ಅಂತ ಹೇಳ್ಕೊಡ್ತಾವಳಲ್ಲ ನನ್ನ ಮಗಳೇ. ಏಯ್ ಸುಮ್ಮನೆ ನಿಂತ್ಕಳೆ. ಓ ಹೌದೇನು ಬೇಕ್ರೆ, ಬಲು ಪಸಂದಕ್ಕೆ ಹಂಗಾದ್ರೆ ಕೆಲಸ ಮಾಡ್ತೀರನ್ನಿ. ನಮಗೇನೆ ಒಂದು 5 ತೆಂಗಿನಕಾಯಿನ ಸರಿ ಅಷ್ಟಲ್ಲಿ ಸುಸ್ತಾಗ್ಬಿಡ್ತೀನಿ. ಹೆಂಗು ನಿಮಗೆ ತೆಂಗಿನಕಾಯಿ ಸರ್ದಿ ನಾನು ನಿಮ್ಗೆ ಕೊಟ್ಟೆ ಕೊಡ್ತೀನಿ ಬಿಡಿ, ಹಂಗಾದ್ರೆ ಚೆನ್ನಾಗಿ ಮಾಡ್ತೀರಲ್ವೇ. ಇನ್ನೇನು ಮತ್ತೆ ಬೇಕೇ ಬೇಕು ಎಲ್ಲದಕ್ಕೂ ಒಟ್ಟಿಗೆ ಸರ್ದತ್ತಾಗಿ ಇಟ್ಟುಬಿಟ್ಟು ಆರಾಮಾಗೆ ನೀವು ಉಣ್ಕೊಂಡು ತಿನ್ಕೊಂಡು ತಿರ್ಗಾಡ್ರಿ, ನಂಗೆ ಅಷ್ಟೇ ಸಾಕು. ನಾನು ಇವಳ ಥರನೇ ಲಕ್ಷ್ಮಿ ಥರನೇ ಜಮ್ಮಂತ ಕುತ್ಕೊಂಬಂತ ಆಸೆ ಪಟ್ಟೆ. ನೋಡಿದ್ರೆ ಇವಳು ನನಗೆ ಕೆಲಸ ಕೊಟ್ಬಿಟ್ಟು ಇವಳು ಜಮ್ಮಂತ ಕುತ್ಕೋಬೇಕಂತ ಆಸೆ ಪಡ್ತಿದ್ದಾಳೆ, ಹೆಂಗೋ ಗೊತ್ತಿಲ್ಲ. ಬಿಟ್ರೆ ಇನ್ನೇನು ಕೊಟ್ಬಿಡ್ತಾಳೆ. ನನಗೆ ಇದೊಂದೇ ಸಾಕು. ಕೊಟ್ರು ನಾನು ಹೆಂಗೆ ಬೇರೆಯವ್ರ ಹತ್ರ ಕೆಲಸ ಮಾಡಿಸ್ಬೇಕು ಅಂತಲೂ ಗೊತ್ತು. ಬುಟ್ಟ ನಾನು ಆರಾಮಾಗಿರ್ತೀನಿ. ಇನ್ನು ಚಿತ್ರಲೇಖ, ಮತ್ತೆ ಧ್ರುವ, ಮತ್ತೆ ಜೀವ, ಇವ್ರು ಮೂರು ಜನನೂ ನಮ್ಮ ಮನೇಲಿರೋ ಕೋಳಿಗಳನ್ನ ಮತ್ತೆ ಕುರಿನ ನೀಟಾಗಿ ಹಿಡ್ಕೊಂಬಂದು ನೀಟಾಗಿ ಅವನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿಸಿ, ಇನ್ನೇನು ಮತ್ತೆ ಇದಕ್ಕೆ ಹೋಗ್ಬೇಕು. ಮತ್ತೆ ನೋಡಿ ಮಾರ್ಕೆಟ್ಗೆ ಹೋಗಿ ಹಣ್ಣು ತರಬೇಕು, ಮತ್ತು ತರಕಾರಿಗಳು ತರಬೇಕು, ಅದಕ್ಕೆ ಇನ್ನೇನು ಸೊಪ್ಪುಗಳು ತರಬೇಕು, ಅವೆಲ್ಲ ತಗೊಬರೋ ಜವಾಬ್ದಾರಿ ನಿಮ್ಮದು.
ಈಗ್ರೆ ಅಲ್ಲ, ಹಿಂಗಂತೀನಿ ಅಂತ ಬೇಜಾರು ಮಾಡಿಸ್ಕೊಬಿಡಿ. ಕೋಳಿ ಪಾಳಿ ಸುಮ್ಮನೆ ಮನೇಲಿರೋವೆಲ್ಲ ಏಂತಕ್ಕೆ? ಇವಾಗಲೇ ನಾವು ಆಲೆ ಒಂದು 5 ಕೋಳಿ ಹಿಡ್ಕೊಂಡು ತಿನ್ಕೊಬಿಟ್ಟಿದೀವಿ. ಇನ್ನೆಷ್ಟು ಕೋಳಿ ಇರ್ತೈತೆ ಬಿಗ್ರೆ, ಎಲ್ರಿಗೂ ಸಾಕೈತೈತಿ ಏನೋ. ಕುರಿನ ಬೇಕಾದ್ರೆ ನಾನೇ ಹೇಳ್ಬಿಟ್ಟು ಬನ್ನೂರಿಂದ ತರಿಸ್ಬಿಡ್ತೀನಿ.
ಅಯ್ಯೇ ಸುಮ್ಮನಿರಿ ಬೀಗ್ರೆ, ನಮ್ಮನೇಲೆ ಸಾಕಿಲ್ವಾ? ನಾಲ್ಕವೆ, ನಾಲ್ಕಲ್ಲಿ ಎರಡು ಹೊಡೆದ್ರು ಆರಾಮಾಗೆ ಮನೆ ಮಂದಿ ಎಲ್ಲ ಆರಾಮಾಗಿ ಕುತ್ಕೊಂಡು ಬೆಳಗಿಂದ ಸಂಜೆವರೆಗೂ ಜೀರ್ಣ ಆಗುವವರೆಗೂ ತಿನ್ಬೋದು, ತೊಂದರೆ ಇಲ್ಲ. ಇನ್ನು ಕೋಳಿ ವಿಷಯಕ್ಕೆ ಬಂತು ಅಂದ್ರೆ ಇನ್ನೇನು, ಆ ವಾಲೆ ಕೋಳಿ ಪಿಳ್ಳೆಗಳು ಯಾವೇ ದೊಡ್ಡ ಆಯ್ತವೆ, ನೀವೇನು ತಲೆ ಕೆಡ್ಸ್ಕೊಬೇಡಿ ನೋಡಿ. ಮತ್ತೆ ಇವಾಗ ಸದ್ಯಕ್ಕೆ ಒಂದು 8 ಕೋಳಿ ಅವೆ, 8 ಕೋಳಿನ ಅದಕ್ಕೆ ಎಲ್ಲನೂ ನೀಟಾಗೆ ಹಿಡಿದ್ಬಿಟ್ಟು ಅದಕ್ಕೆ ಕುಯ್ದ್ಬಿಟ್ಟು ಮಾಡ್ಕೊಂಡ್ರೆ ಆಯ್ತತೆ. ಏನ್ ಜೀವ, ಹಿಡ್ಕೊಂಡು ಕೊಡ್ತೀಯೇನಲ್ಲ?
ಹ್ಞೂ ಕಣ್ ಲಕ್ಷ್ಮವ್ವ, ನೀನೇನು ತಲೆ ಕೆಡ್ಸ್ಕೊಬೇಡ. ಮಾರ್ಕೆಟ್ಗೆಲ್ಲ ನಾನು ಹೋಗಿದ್ದು ಬರ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ. ಧ್ರುವ ಮತ್ತು ಚಿತ್ರಲೇಖ ಮತ್ತು ಆಂಟಿ ಎಲ್ಲರೂ ಇವರು ಕೋಳಿ ಗಿಳಿ ಹಿಡ್ಕೊಂಡು ಬೇಕಾದ್ರೆ ಹಿಡ್ಕೊಂಡು ತೊಗೊಂಡು ಕೊಡಲಿ, ನಾನು ಕಟ್ ಮಾಡಿಸ್ಕೊಂಡು ಮತ್ತು ಮಾರ್ಕೆಟ್ಗೆ ಏನೇನು ಬೇಕು ಸಾಮಾನೆಲ್ಲ ನಾನು ತಗೊಬರ್ತೀನಿ, ಸರಿನಾ?
ಅಲ್ಲ, ನಾನೇನಾದರೂ ಇವ್ರಿಗೆ ಕೋಳಿ ಹಿಡಿಯೋರ್ ಥರ ನಾ ಕಾಣಿಸ್ತೀನಿ? ಯಾವಾಗಲೂ ಈ ಲಕ್ಷ್ಮಣ ನನ್ನನ್ನು ಈ ಮನೆಗೆ ಬಂದು ತಾವಿಂದ ನಾ ಕೋಳಿ ಹಿಡಿಯೋಕ್ಕೆ ಕಳಿಸ್ತಾಳಲ್ಲ. ಅಯ್ಯಪ್ಪ ದೇವ್ರೆ, ಏನು ಮಾಡೋಕ್ಕಾಗತ್ತೆ? ಅಲ್ಲ, ಈ ಚೈತ್ರನ್ನ ಬೀಗ್ರೂಟ ಮಾಡ್ಸೋದಕ್ಕೆ ನಮ್ಮನ್ನೆಲ್ಲ ಸರ್ಕಸ್ ಮಾಡ್ತಾವಳಲ್ಲ, ಸರಿಯಾ? ಏನೋ ಆ ಬೀಗ್ರೂಟನ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಹೋಗ್ಬೋದಲ್ಲ ಅಂತ ಆಸೆ ಪಟ್ಟಿದ್ದೆ. ಎಲ್ಲ ಕೆಲಸನೂ ನಾವೇ ಮಾಡಬೇಕು, ನಮ್ಮ ಮನೆ ಅಂದಮೇಲೆ ಇನ್ನೇನು ಮಾಡಬೇಕಾಗತ್ತೆ, ನಾವೇ ಮಾಡಬೇಕಲ್ಲ.
ಲಕ್ಷ್ಮಕ್ಕ, ನೀವೇನು ತಲೆ ಕೆಡ್ಸ್ಕೊಬಿಡಿ. ಮಿಕ್ಕಿದ್ದು ಉಳ್ದಿಳ್ದ ಪಳ್ದಿರೋದೆಲ್ಲ ಕೆಲಸ ನನ್ನ ಹೆಂಡ್ರು ಮನೆ ಕೆಲಸ, ಒಳಗೆ ಈಚೆ ಕೆಲಸ ಅಂದ್ಕೊಂಡು ನೋಡ್ಕೊಂಡು ಮಾಡ್ತಾಳೆ. ಇನ್ನು ನಾನು ಹಸಗಳು ಕುರಿಗಳು ಮಿಕ್ಕಿದ್ದು ಈಚೆ ಕೆಲಸ ಎಲ್ಲ ನಾನು ಆರಾಮಾಗಿ ನಾನು ನನ್ನ ಹೆಂಡ್ರು ನೋಡ್ಕೋತೀವಿ. ನಿಮ್ಗೆ ಏನೇನು ಬೇಕೋ ಬೇಡ ಅದನ್ನೆಲ್ಲ ನನ್ನ ಹೆಂಡ್ರು ಟೀ ಕಾಫಿ ಇನ್ನು ಮಾಡೋ ಕೆಲಸ ಅವ್ರಿಗೆಲ್ಲ ಅದು ಹಂಚ್ಕೊಂಡ್ ಬರ್ತಾಳೆ. ನಾನು ಯಾರ್ಯಾರಿಗೆ ನೀನೇನು ಮಾಡಬೇಕು ಮಾಡಿಲ್ಲ ಅದು ಏನು ಎತ್ತ ಅಂತ ನೋಡಿಕೊಂಡು ಟೇಬಲ್ ಹಾಕ್ಸೋದು, ಜಮ್ಕನ್ ಹಾಕ್ಸೋದು ಎಲ್ಲ ನಾನು ನೋಡ್ಕೋತೀನಿ. ನೀವೇನು ತಲೆ ಕೆಡ್ಸ್ಕೊಬೇಡಿ ಆಯ್ತೆ? ಮೊದಲು ನನ್ನ ಹೆಂಡ್ರು ಇದ್ದಂಗಿಲ್ಲ, ನಿಮ್ಮ ಮನೆಗೆ ಬಂದು ಹೋದ್ಮೇಲೆ ಹೆಂಗೋ ಅತ್ತಗೆ ಚೆನ್ನಾಗಿ ನಡ್ಸ್ಕೊ ಹೋಯ್ತಾವಳೆ ಸಂಸಾರನ. ನಿಮ್ಮ ದೆಸೆಯಿಂದ ಹೆಂಗೋ ಆರಾಮಾಗಿದ್ದೀವಲ್ಲ, ನಮ್ಗೆ ಅಷ್ಟೇ ಸಾಕು. ನಿಮ್ಮ ಋಣನ ಈ ಹಿಂಗೆ ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ತೀರ್ಸೋದ್ರಲ್ಲೇ ಹೊಸಿ ನೆಮ್ಮದಿ ಅನ್ನಿಸ್ತೈತೆ ಲಕ್ಷ್ಮಕ್ಕ.
ಹಾ ಹಾ, ಇನ್ನೆಂತ ಎಲ್ಲರಿಗೂ ಕೆಲಸ ಒಪ್ಪಿಸಾಯ್ತಲ್ಲ, ಇನ್ನ ಆರಾಮಾಗೆ ಏನೇನ್ ಬೇಕು ಬೇಡ ಅಂತ ಎಲ್ಲ ಗೊತ್ತಿರತ್ತಲ್ಲ, ಅವ್ರವ್ರ ಕೆಲಸ ಬೇಗ ಬೇಗ ಮಾಡೋಣ ಹೇಳಿ ಆರಾಮಾಗೆ ಇನ್ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ. ಬೇಗ ಬೇಗ ಇವಾಗ್ಲಿಂದನೇ ಶುರು ಹಚ್ಕೊಂಡ್ರೆ ಒಳ್ಳೇದು, ಆರಾಮ ಅನ್ಸುತ್ತೆ. ಮತ್ತಿನ್ನೆಂತ ತೊಂದರೆ ಇಲ್ಲ ಅಲ್ಲ ಲಕ್ಷ್ಮಕ್ಕ, ನಾವಿನ್ನ ಕೆಲಸ ಸ್ಟಾರ್ಟ್ ಮಾಡೋಣ ಏನು? ಹಾ ಚಿತ್ರಲೇಖ, ಚಿತ್ರಲೇಖ, ನಾನು ನಿನ್ನ ಜೊತೆ ಕೋಳಿ ಹಿಡಿಯಕ್ಕೆ ಬರ್ತೀನಿ. ನಾನು ಯಾವತ್ತೂ ಕೋಳಿನೇ ಹಿಡ್ದಿಲ್ಲ. ಹಾಂ, ನಾನು ಹಿಡ್ಕೊತೀನಿ, ನೀನು ಹಿಡ್ಕೊ ಆಯ್ತಾ? ಇದನ್ನಾದ್ರೂ ನಾನು ನಿನಗೆ ಸಹಾಯ ಮಾಡ್ತೀನಿ. ಏನೋ ನೀನು ನನ್ನ ಜೊತೆ ಕೋಳಿ ಹಿಡಿಯಕ್ಕೆ ಬರ್ತೀಯಾ? ಅಯ್ಯ ಅಮ್ಮ ತಾಯಿ ಬೇಡ, ನಾನೇ ಹಿಡ್ಕೊಂತೀನಿ. ನಾನು ನನ್ನ ಗಂಡ ಇದ್ದೀವಿ ಆರಾಮಾಗೆ, ನೀನೇನು ತಲೆ ಕೆಡ್ಸ್ಕೋಬೇಡ. ಬೇಕು ಅಂದರೆ ನಾನು ದುರ್ಗನ ಕರಿತೀನಿ, ನೀನು ಆರಾಮಾಗೆ ಮದುವೆ ಹುಡುಗಿ, ನೀನು ಆರಾಮಾಗೆ ರೆಸ್ಟ್ ಮಾಡು, ರೆಸ್ಟು. ಹಾಂ, ನಮ್ಮಜ್ಜಿ ಹೇಳಿಲ್ವಾ? ಏ ಏನೇ ಅಮ್ಮ ನೀನು, ನಾನು ನೀನು ಬೆಸ್ಟ್ ಫ್ರೆಂಡ್ ಅಲ್ವಾ? ಸೊ ಇಬ್ರು ಈಕ್ವಲ್ ಕೆಲಸ ಹಂಚ್ಕೊಳ್ಳೋಣ, ತಲೆ ಕೆಡ್ಸ್ಕೊಬೇಡ. ಹಾಂ, ನನಗೂ ಕೆಲಸ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ. ನೀನು ಪಿಂಡ, ಅಯ್ಯಯ್ಯ, ನೀನೇನಾದರೂ ಎಡವಟ್ಟು ಮಾಡ್ಕೊಂಡು ಹಳೆ ನೆನಪೆಲ್ಲ ಬಂದ್ಬಿಡುತ್ತೆ ಅಂತ ನಾನು ಬೈದಲ್ಲಿ ಸಾಯ್ತಾ ಇದ್ರಿ. ನೀ ಬೆಸ್ಟ್ ಫ್ರೆಂಡ್ ಅಂತೆ, ಬೆಸ್ಟ್ ಫ್ರೆಂಡ್, ಬೆಸ್ಟ್ ವಿಲ್ಲನ್ನು ನೀನು. ಇವಾಗ ಬೆಸ್ಟ್ ಫ್ರೆಂಡ್ ಹೆಂಗಾಯ್ತಿಯಮ್ಮ? ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.